ಜೆಜೆಎಂ ಕಾಮಗಾರಿ ಕಳಪೆಯಾಗಿದೆ. ರೇಷನ್ ಹಂಚಿಕೆಯಲ್ಲಿ ಕಡಿಮೆ ಅಕ್ಕಿಯನ್ನ ನೀಡುತ್ತಾರೆ. ಶಾಸಕರ ಜನಸಂಪರ್ಕ ಸಭೆಯಲ್ಲಿ ಗ್ರಾಮಸ್ಥರಿಂದ ದೂರು ಆರೋಪ. ಕ್ರಮಕ್ಕೆ ಆಗ್ರಹಿಸಿದ ಶಾಸಕ ಅಪ್ಪಾಜಿ ನಾಡಗೌಡ್. ಮುದ್ದೇಬಿಹಾಳ ತಾಲೂಕಿನ ಕುಂಟೋಜಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಕ್ರಾಣಿ ಜಕ್ಕೇರಾಳ್ ಇಣಚಗಲ್ ಗ್ರಾಮದಲ್ಲಿ ಶುಕ್ರವಾರ ಶಾಸಕರು ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ್ ಅಪ್ಪಾಜಿಯವರು ಜನಸಂಪರ್ಕ ಸಭೆಯನ್ನು ನಡೆಸಿ ಗ್ರಾಮಸ್ಥರಿಂದ ಅಹವಾಲನ್ನು ಸ್ವೀಕರಿಸಿದರು. ಜಕ್ಕೇರಾಳ್ ಗ್ರಾಮದ ಗ್ರಾಮಸ್ಥರು ತಮ್ಮ ಊರಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ, ಜೆಜೆಎಂ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದೆ, ತಗ್ಗು ಪ್ರದೇಶದಲ್ಲಿ ಟ್ಯಾಂಕರ್ ನಿರ್ಮಾಣ ಮಾಡಿಲ್ಲ, ಆ ಟ್ಯಾಂಕರ್ಗೆ ನೀರನ್ನ ಏರಿಸಲು ಆಗುವುದಿಲ್ಲ, ಟ್ಯಾಂಕ್ನ ನಿರ್ಮಾಣ ಮಾಡುವಾಗ ಈ ಬಗ್ಗೆ ಗಮನಕ್ಕೆ ತಂದರೂ ಗುತ್ತಿಗೆದಾರರು ನೀರು ಏರುತ್ತೇವೆ ಎಂದು ನಿರ್ಮಾಣವನ್ನ ಮಾಡಿದ್ದಾರೆ ಮತ್ತು ನಮ್ಮ ಊರಿನಲ್ಲಿ ಜೆಜೆಎಂ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದೆ ಎಂದು ಶಾಸಕರ ಗಮನಕ್ಕೆ ತಂದರು. ಶಾಸಕರು ಕುಡಿಯುವ ನೀರು ಸರಬರಾಜು ಎಡಬ್ಲ್ಯೂ ಆರ್ಎಸ್ ಹಿರೇಗೌಡರವರಿಗೆ ಕಾಮಗಾರಿ ಮಾಡಿದ ಗುತ್ತಿಗೆದಾರ ಯಾರು ಅವರನ್ನು ಕರೆಯಿಸಿ ಕಪ್ಪು ಪಟ್ಟಿಗೆ ಸೇರಿಸಲು ಸೂಚಿಸಿದರು. ತಗ್ಗು ಪ್ರದೇಶದಲ್ಲಿ ಟ್ಯಾಂಕ್ ನಿರ್ಮಾಣ ಮಾಡಿದ್ದಾರೆ, ಲೇಬಲ್ ತೆಗೆಯುವುದು ಮರ್ತಿದ್ದಾರಾ, ಕುಡಿಯುವ ನೀರಿನ ಸಮಸ್ಯೆ ಹೇಗೆ ಬಗೆಹರಿಸುತ್ತೀರಾ ಎಂದು ಪ್ರಶ್ನಿಸಿದರು. ಈ ವೇಳೆ ನಿರ್ಮಾಣ ಮಾಡಿದ ಟ್ಯಾಂಕ್ಗೆ ನೀರಿನ ಕನೆಕ್ಷನ್ ನೀಡಿಲ್ಲ, ಬಿಲ್ ಮಾಡಲಾಗಿದೆ ಎಂಬ ವಿಷಯ ತಿಳಿದ ಕೆಂಡಾಮಂಡಲರಾದ ಶಾಸಕರು ಈ ಕಾಮಗಾರಿ ಮಾಡುವಾಗ ಯಾರು ಪಿಡಿಒ ಇದ್ದರೋ ಅವರ ಮೇಲೆ ಕ್ರಮ ಕೈಗೊಳ್ಳಿ. ಅಂದಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಮಗಾರಿ ಪೂರ್ಣವಾಗದೇ ಇದ್ದರೂ ಬಿಲ್ ಡ್ರಾಗೆ ಎನ್ಒಸಿ ಹೇಗೆ ನೀಡಿದರು? ಇಲ್ಲಿನ ಗ್ರಾಮ ಪಂಚಾಯಿತಿಯ ಸದಸ್ಯರು ಅದನ್ನ ವಿರೋಧಿಸಲಿಲ್ಲಬೇಕೆ ಎಂದು ಗರಂ ಆದರು. ಅಂದು ಜೆಪಿ ಶೆಟ್ಟಿ ಅಧಿಕಾರಿಯಾಗಿದ್ದರು. ಸದ್ಯ ಜಕ್ಕೇರಾಳ್ ಗ್ರಾಮಸ್ಥರಿಗೆ ಪಂಚಾಯಿತಿಯಿಂದ ಟ್ಯಾಂಕರ್ ಮೂಲಕ ಫಿಲ್ಟರ್ ನೀರು ಪ್ರತಿನಿತ್ಯ ಮೂರು ಟ್ಯಾಂಕರ್ ನೀರು ಪೂರೈಕೆ ಮಾಡಲು ಸೂಚಿಸಿದರು. ಜೆಜೆಎಂ ಹತ್ತು ಕೆಜಿ ಪೈಪ್ ಒಡೆದವರ ಮೇಲೆ ಶಿಸ್ತು ಕ್ರಮಕ್ಕೆ ಈ ವೇಳೆ ಆಗ್ರಹಿಸಿದರು.
ಮನ್ ಮಾಡ್ರಿಲ್ಲ, ಅದು ಕಲೆಕ್ಷನ್ ಕೊಡ್ರಿಲ್ಲ ಹೇಳ್ತೀರಿ. ಅಲ್ಲಿಂದ ಕೊಡ್ರಿ ನೀರ. ನೀರ್ ಬೇಕಾದ್ರೆ ನೀರ್ ಕೊಡ್ರಿ ನಮ್ಮ ಊರಲ್ಲಿ. ನೀರ್
ಯಾವ
ನೀರ್ ಕುಡಿಯೋದು.
ನಮ್ಮ ಒಂದು ನಮ್ಮ ಬೇರೆ ಯಾವ ತೊಂದರೆ ಇಲ್ಲ ಸರ್. ನಮ್ಮೂರಿ ನೀರಿನ ದೊಡ್ಡ ಸಮಸ್ಯೆ ಇದೆ, ದಯವಿಟ್ಟು ತಾವು ಮಾಡ್ತೀರ ಅಂತ ನಮ್ಮ
ಸರ ಸ್ವಲ್ಪ ಮುಂದ್ ಬರ್ರಿ, ಹೇಳ್ತೇನೆ. ಮುಂದ್ ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ ಸರ್, ಮುಂದ್ ಬರ್ರಿ. ನೀವು ಟ್ಯಾಂಕ್ ಕಡಿಸಿರಿ, ಇಂಜಿನಿಯರ್ ನೀವ, ನಿಮ್ ಏನ್ ಏನ್ ಇಂಜಿನಿಯರ್ ಅವ್ರಿಲ್ರಿ. ಟ್ಯಾಂಕ್ ಕಡಿಸಿರಿ, ಅಲ್ಲಿಂದ ನೀರು ಇಲ್ಲಿ ಏರ್ತದನ್ರಿ? ಟ್ಯಾಂಕ್ ಕಡಿಸಿರಿ, ಅಲ್ಲಿ ನೀರು ಇಲ್ಲಿ ಏರ್ತದನ್ರಿ? ಆ ತರ್ಬೇಕ್ರಿ, ಏರ್ತದನ್ರಿ? ಅದೇ ಅಲ್ರಿ, ಫಸ್ಟ್ ಇಂಜಿನಿಯರಿಂಗ್ ಮಾಡಿರಿ ನೀವು, ಅಲ್ಲಿ ನೀರು ಇಲ್ಲಿಗೆ ಏರ್ತೈತೇನು?
ನೀರ್ ಏರಲ್ಲ. ಮತ್ತೆ ಈಗ ಏನ್ ಮಾಡ್ತೀರ? ಟ್ಯಾಂಕ್ ಸಾರ್ವಜನಿಕರು ದುಡ್ಡು ತಗೊಂಡಾಗ ಇಲಾಖೆ ಟ್ಯಾಂಕ್ ಕಡಿಸಿರಿ, ಏನ್ ಮಾಡಿರಿ? ಜಾಗ ಯಾಕೆ ಕೊಡಲ್ರಿ? ಯಾರು ಕೊಡಲ್ಲ ಅಂತಂದ್ರ ಜಾಗ ಯಾರಂದ್ರಿ? ಎಷ್ಟದ ಸಾವಿರಾರು ಜಾಗ ಅದಾವ. ತಡ್ರಿ, ಏನ ಹೇಳ್ತೀನಿ ತಡ್ರಿ. ಟ್ಯಾಂಕ್ ಕಡಿಸಿರಿ, ಅದು ಕಂಪೌಂಡ್ ಕಡಿಸಿರನು? ಎಷ್ಟು ಕಳಪೆ ಕಡಿಸ್ಯಾರ ಅಂದ್ರ ಅದನ್ನ ಈಗ ಹಿಂಗ್ ಹೊಡೆದ್ರೆ ಹಿಂಗ್ ಉದ್ರ ಉದ್ರ ಹೋಗ್ತೈತೆ ಅದು. ಆ ತರ ಕಳಪೆ ಕಡಿಸಿರಿ. ಇನ್ನೂ ಉದ್ಘಾಟನೆ ಆಗಿಲ್ಲ. ಬೇಕಾದ್ರೆ ನೀವು ಕಾರ್ ತಗೊಂಡ ನೋಡ್ಕೊಂಬರ್ರಿ, ಎಷ್ಟು ಕಳಪೆ ಕಡಿಸ್ಯಾರ ಅಂದ್ರೆ ಹೀನಾವ ಕಳಪೆ ಕಡಿಸಿರಿ ನೀವು ಅದನ್ನ. ಟ್ಯಾಂಕ್ ವಾಲ್ಗಳು ಕುಂದ್ರಿಸಿ ನೀವು ಎಷ್ಟು ಕುಂದ್ರಿಸಿ ವಾಲ್ ಮನೆಗಳಿಗೆ ಅಲ್ರಿ, ವಾಲ್ಗಳು ಕುಂದ್ರಿಸಿವನ ಆಧಾರ್ ಕಾರ್ಡ್ ತಗೊಂಡು ಬಿಲ್ ಮಾಡಿದ್ ಹೋದ್ರಿ.
ಆ ಜೆ ಜೆ ಅಂತೂ ಏನಿಲ್ಲ, ಒಂದ್ ಹನಿ ನೀರಿಲ್ಲ ಎಲ್ಲ.
ಸರ್, ನಮ್ಮ ಊರಾಗ ಆಯಷ್ಟು ಕಳಪೆ ಕೆಲಸ ಜೆ ಜೆ ಎಂ ಕೆಲಸ ರೀ. ಪ್ರತಿಯೊಂದು ರೋಡ್ ಮಾಡ್ಯಾರ, ಎಲ್ಲ ಮಾಡ್ಯಾರ, ಪ್ರತಿಯೊಂದು ಚೆನ್ನಾಗಿ ಒಳ್ಳೆ ಕೆಲಸ ಆಗಿದಾವ. ಜೆ ಜೆ ಎಂ ಅಂತ ಕಳಪೆ ಕೆಲಸ ಯಾವ ಆಗಿಲ್ಲ ಸರ್. ನಮ್ಮ ಊರಾಗ ಆಯಷ್ಟು ಕಳಪೆ ಕೆಲಸ ಜೆ ಜೆ ಎಂ ಕೆಲಸ ರೀ. ಪ್ರತಿಯೊಂದು ರೋಡ್ ಮಾಡ್ಯಾರ, ಎಲ್ಲ ಮಾಡ್ಯಾರ, ಪ್ರತಿಯೊಂದು ಚೆನ್ನಾಗಿ ಒಳ್ಳೆ ಕೆಲಸ ಆಗಿದಾವ. ಜೆ ಜೆ ಎಂ ಅಂತ ಕಳಪೆ ಕೆಲಸ ಯಾವ ಆಗಿಲ್ಲ. ಕೇಳೋರಿಲ್ಲ ಅಂತ ಮಾಡಿದ್ರೆ ಏನೋ ನಮ್ಗೆ ಗೊತ್ತಿಲ್ಲ. ಯಾಕೆ ಕಳಪೆ ಮಾಡಿದ್ರಿ? ಕಾಂಕ್ರೀಟ್ ನೋಡೋದ ನನಗೆ ಗೊತ್ತಿಲ್ಲ. ಕ್ಯೂರಿಂಗ್ ಮಾಡಿದ್ರಿ ಅದಕ್ಕ ಎಷ್ಟ್ ಜನ ಕ್ಯೂರಿಂಗ್ ಮಾಡಿರಿ? ಕ್ಯೂರಿಂಗ್ ಎಷ್ಟ್ ಜನ ಮಾಡಿದ? ಹಾ.
ಈ ಊರಿನ ಟ್ಯಾಂಕರ್ ಮಾಡಿದ್ರೆ ಅದನ್ನ ಅದೇ ಅಲ್ಲಿಗೆ ಕಪ್ಪಾಯಿ ಬಿಡ್ತೀರಿ. ಅದು ಅಲ್ಲಿ ಏರ್ ಬಿಟ್ಟಿರ್ತಾರೆ ಅದನ್ನ ಅಲ್ಲಿ ಅಲ್ಲಿ ಇದು ಅದೇ.
ಕಾಸ್ಟ್ ಎಷ್ಟು ಟೋಟಲ್ ಅದು? Thirty three point four one lakhs ಈ ಊರಿಗೆ. ಓ ಎಸ್ ಟಿ ಎಷ್ಟು ಕೆಪಾಸಿಟಿ? Fifty thousand capacity. ಹಾಂ, ಯಾರೋ ಪಡ್ಗಾನೂರಲ್ಲ ಅವ, ಯಾರವರು? ಇವನು ಯಾಳವಾರ ಅಂತ ಅವನ ಕ ಹಿಡ್ತರ್ಸ್ರಿ ಅವನು. ಎಲ್ಲ ಕಡೆ ಅವ ಮಾಡಿದ ಕೆಲಸನೇ ಪ್ರಾಬ್ಲಮ್ ಆಗ್ಯಾವ. ಕರೆಸ್ರಿ ಅವ್ನು, ಕರೆಸ್ರಿ ಅವನು ಏನಾಗಿದೆ ನೋಡಿ, ಅವ್ನು ಬ್ಲ್ಯಾಕ್ ಲಿಸ್ಟ್ ಮಾಡಿ ಅದನ್ನೇ ರೆಕ್ಟಿಫೈ ಮಾಡಿಕೊಡ್ಬೇಕು ಒಂದು. ಇಲ್ಲ ಅಂದ್ರೆ ಅವ್ನು ಬ್ಲ್ಯಾಕ್ ಲಿಸ್ಟ್ ಮಾಡಿ ಇಮಿಡಿಯೇಟ್ ಆಗಿ ರಿಪೋರ್ಟ್ ಮಾಡಿರಿ. ಅವ ಮಾಡಿದ ಕೆಲಸನೇ ಪ್ರಾಬ್ಲಮ್ ಆಗ್ಯಾವ. ಕರೆಸ್ರಿ ಅವ್ನು, ಕರೆಸ್ರಿ ಅವನು ಏನಾಗಿದೆ ನೋಡಿ, ಅವ್ನು ಬ್ಲ್ಯಾಕ್ ಲಿಸ್ಟ್ ಮಾಡಿ ಅದನ್ನೇ ರೆಕ್ಟಿಫೈ ಮಾಡಿಕೊಡ್ಬೇಕು ಒಂದು. ಇಲ್ಲ ಅಂದ್ರೆ ಅವ್ನು ಬ್ಲ್ಯಾಕ್ ಲಿಸ್ಟ್ ಮಾಡಿ ಇಮಿಡಿಯೇಟ್ ಆಗಿ ರಿಪೋರ್ಟ್ ಮಾಡಿರಿ. ಫರ್ದರ್ ಎಲ್ಲೂ ಕೆಲಸ ತೊಗೊಳಲ್ದಂಗೆ ಅವ್ನು ವ್ಯವಸ್ಥೆ ಮಾಡಿ. ಇದು ಒಂದು. ಆಮೇಲೆ ಅಲ್ಲಿ ಕಳಪೆ ಕೆಲಸ, ಈಗ ನಾನು ಹೇಳ್ತೀನಿ, ಹೈ ಲೆವೆಲ್ ಭಾಳ ವಿಚಾರ ಮಾಡೋದು ಬೇಡ. ಅದನ್ನು ತೆಗ್ನಾಗ ಮಾಡಿರಿ. ಊರು ಏರ್ ಮೇಲೆ ನೀರು ಹೆಂಗೆ ಬರ್ತಾವೆ? ಯಾ ಲೆವೆಲ್ಸ್ ತೊಗೊಳ್ದ ಮಾಡ್ತೀರಿ ನೀವು? ಎಲ್ಲಿ ಹೈಟ್ ಇದಾರೆ? ಇಲ್ಲೇ ಕುಂತೀನಿ, ಕಾಣ್ತಾ ಇದೆ ನನಗೆ. ಯಾ ಲೆವೆಲ್ಸ್ ತೊಗೊಳ್ದ ಮಾಡ್ತೀರಿ ನೀವು? ಎಲ್ಲಿ ಹೈಟ್ ಇದಾರೆ? ಇಲ್ಲೇ ಕುಂತೀನಿ, ಕಾಣ್ತಾ ಇದೆ ನನಗೆ. ಪ್ರೆಷರಿಗೆ ಎಲ್ಲಿ ಬರುತ್ತದು?
ಇಲ್ಲೇ ಕಾಣ್ತಲ್ರಿ, ಇನ್ನ ನಮ್ಮ ಊರನೇ ಹೈಟ್.
ಹೆಂಗ ನೀರ್ ಹೆಂಗ್ ಬರ್ತದ ಇಲ್ಲಿಗೆ? ಮಿನಿಮಮ್ ಈ ಊರ್ಕಿಂತ ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಒಂದು ಇಪ್ಪತ್ತೈದು ಮೂವತ್ತು ಫೂಟ್ ಹೈಟ್ ಐತಪ್ಪ ಅಂದ್ರೆ ನೀರ್ ಬರ್ತಾವ. ಈ ಸದ್ಯಕ್ಕೆ ಈ ಲೆವೆಲ್ ಐತದ ನೀರ್ ಪ್ರೆಷರ್, ನಿಮ್ದು ಫ್ರಿಕ್ಷನ್ ಲಾಸು, ಪ್ರೆಷರು, ಎಲ್ಲಿ ನೀರ್ ಎಲ್ಲಿ ಬರ್ತಾವ? ಪ್ರೆಷರ್ ಹೆಂಗ್ ಬರ್ತದ? ಯಾರು ಅದನ್ನ ಸೆಲೆಕ್ಟ್ ಮಾಡಿದವರು?
ನೀರ ನೀರ ಬಿದ್ದು ಏರಿಲ್ರಿ, ಹೋಗಿಲ್ರಿ. ಅಲ್ಲಿ ಊರಾಗ ಹೊಡ್ದ ಹೋಗ್ಬಿಡ್ತಾರ ಪೈಪು.
ಟೆನ್ ಮೀಟರ್ ಸರ ಜಾಸ್ತಿ ಹೈಟ್ ಮೇಲೆ ಇರಬೇಕು. ಮತ್ತೆ ಮಾಡ್ಬೇಕಾಗಿತ್ತು, ಪಿಲ್ಲರ್ಸ್ ರೇಸ್ ಮಾಡ್ಬೇಕಾಗಿತ್ತು.
ಈ ನಾಗರಪಟ್ಟ ಗುಡ್ಡದ ಮ್ಯಾಗ ನೀರಿನ ಟ್ಯಾಂಕರ್ ಅದಾರಿ. ಎಲ್ಲ ಆಲೂರು, ಕೆಸಾಪುರ, ಬ ಬಲ್ದೇನಿ, ಈ ಕಡೆ ಎಲ್ಲ ಕಡೆ ಹಳ್ಳಿಗೆ ನೀರು ಹೋಗ್ತಾವ್ರಿ. ಅದು ಏರಿನ ಮ್ಯಾಗ ಅದ ನೀರು ಹೋಗ್ತಾವು. ವಾಲ್ ತಿರಿ ಬಿಟ್ರ
ಧನ್ಯರ ಒಟ್ಟ ಮೇನ್ ಸಪ್ಲೈನ ಅಲ್ಲಿ ಕಲೆಕ್ಷನ್ ಇಲ್ರಿ ಈಗ ಅದು ಒಟ್ಟ ನೀರ ಬಿದ್ದಿಲ್ರಿ ಒಟ್ಟ.
ಒಟ್ಟ ಆ ಪ್ಯಾಂಟಣಾಗ ಇಲ್ರಿ.
ಏನ್ ಸಮಸ್ಯೆ ರೀ ನೋಡಿ, ಈಗ ಈಗ ಇಮಿಡಿಯೇಟ್ ಅವ್ರಿಗೆ ಸಮಸ್ಯೆ ಪ್ರಾಬ್ಲಮ್ ಹೆಂಗ್ ಸಾಲ್ವ್ ಮಾಡೋದು?
ಹೌದ್ರಿ, ಸಮಸ್ಯೆ ಅದ್ರಿ.
ಯಾವಾಗ ಕೊಡಿಸ್ತೀರಿ? ಎಂ ಯು ಎಸ್ ಕನೆಕ್ಷನ್ ನೋಡಪ್ಪ, ಈಗ ಎಂ ಯು ಎಸ್ ಕನೆಕ್ಷನ್ ಎಲ್ಲಿವರೆಗೂ ಬಂದೈತಿ ಈಗ ಅದು? ಅದು ಟಾಕಿಗೆ ಇಲ್ಲಿಂದ ಮ್ಯಾಲ ಏರ್ಸ ಏರ್ಸಕ್ ಯಾಕೆ ಹೋಗಿಲ್ಲ ಮತ್ತೆ? ಒಂದ್ ನಿಮಿಷ ಅವ ಹೇಳಿ. ಹಾ ಬುಡಕ ಜೆ ಜೆ ಎಂ ಕನೆಕ್ಷನ್ ಇಲ್ಲ. ಮತ್ತೆ ಇವರು ಜೆ ಜೆ ಎಂ ಕನೆಕ್ಷನ್ ಅಲ್ಲಿ ನೀರ್ ಹೆಂಗ್ ಬರ್ತಾವ ಇಲ್ಲಿಗೆ? ಬುಡಕ ಜೆ ಜೆ ಎಂ ಕನೆಕ್ಷನ್ ಇಲ್ಲ. ಮತ್ತೆ ಇವರು ಜೆ ಜೆ ಎಂ ಕನೆಕ್ಷನ್ ಅಲ್ಲಿ ನೀರ್ ಹೆಂಗ್ ಬರ್ತಾವ ಇಲ್ಲಿಗೆ? ಹಾ
ಪೈಪ್ ನಾಟಕ ನಿಂತಾವ್ರಿ, ಇಲ್ಲೊಂದ್ ನಿಂತದ್ರಿ, ಅಲ್ಲೊಂದ್ ನಿಂತದ್ರಿ.
ಮತ್ತೆ ಕೊಟ್ಲಾರ್ದ ಹೆಂಗ್ ಮಾಡ್ತೀರ ಅದನ್ನ? ಯಾಕೆ ಪಿ ಯು ಸಿ ಯಾಕೆ ನಾವು ನೋಡು, ಚೆಕ್ ಮಾಡ್ರಿ, ಪಿ ಯು ಸಿ ಎಲ್ಲೂ ಇಲ್ಲ. ಅವಾಗ ಅದ್ರ ಪಿ ಯು ಸಿ ಪೈಪ್ ಇಲ್ಲ, ಮೇನ್ ಪೈಪ್ಸ್ ಯಾವೂ ಇಲ್ಲ, ರೈಸಿಂಗ್ ಮೇನ್ ಯಾವ ಪಿ ಯು ಸಿ ಪೈಪ್ ಇಲ್ಲ. ಎಲ್ಲ ಏನಪ್ಪಾ ಅಂದ್ರೆ ಎಚ್ ಡಿ ಬಿ ಪೈಪ್ಸ್ ಅದಾವ. ಆ ಪಿ ಯು ಸಿ ಎಲ್ಲಿಂದ ತಂದು ಹಾಕಿಪ್ಪ ನಾವು ಅಂದ್ರೆ ಕ್ವಾಲಿಟಿ ಕೆಡ್ಸ ನಾವು. ಟೆನ್ ಕೆ ಜಿ ಪೈಪ್ ಹೆಂಗ್ ಹೊಡಿತಾವೋ? ಜೆ ಜೆ ಎಂ ಕೆಲಸ ಮಾಡಾಗ ಮಷಿನ್ ಹಚ್ಚಿ ಹೊಡೆದಾರ, ಅಷ್ಟು ಮುನ್ನೂರು ಮೀಟರ್ ಹೊಡೆದಾರ. ಜೆ ಜೆ ಎಂ ಕೆಲಸ ಮಾಡಾಗ ಮಷಿನ್ ಹಚ್ಚಿ ಹೊಡೆದಾರ, ಅಷ್ಟು ಮುನ್ನೂರು ಮೀಟರ್ ಹೊಡೆದಾರ. ಇಪ್ಪತ್ತೈದು ಪೈಪ್ ಯಾಕೆ ಹೊಡೆದಾರೆ? ಸಿ ಸಿ ಆ ಪಿ ಯು ಸಿ ಮೇಲೆ ಹಡ್ಡುವಾಗ ಅದನ್ನು ಕೆಳಗೆ ಹೊಡೆದು ಹಂಗೆ ಇಟ್ಬಿಟ್ಟಾರನು.
ಸರ್, ಸುಳ್ಳು ಹೇಳ್ಬೇಡ್ರಿ. ನಾನ್ ನಿಮ್ಗೆ ಎರಡ್ ಮೂರ್ ಸತಿ ಫೋನ್ ಹಚ್ಚಿ ಹೇಳೀನ್ರಿ. ಎಷ್ಟು ಸತಿ ಗ್ರಾಮ ಸಭೆ ಸ- ನಮ್ಮ ಸಾಮಾನ್ಯ ಸಭೆ ಒಳಗೂ ನಿಮ್ಗೆ ಫೋನ್ ಹಚ್ಚೀನಿ.
ಈಗ ಒಂದ್ ಕೆಲಸ ಮಾಡ್ರಿ, ಇಲ್ಲಿ ಒಂದ್ ನಿಮಿಷ ಇಲ್ಲಿ ನೋಡಿ, ಒಂದ್ ಸೆಕೆಂಡ್ ಇರಿ. ಪತ್ರಿಕಾ ಮಾಧ್ಯಮದವರು ಇಲ್ಲಿದ್ದಾರೆ, ಒಂದ್ ನಿಮಿಷ ಇರಿ. ಪತ್ರಿಕಾ ಮಾಧ್ಯಮದವರು ಇಲ್ಲಿದ್ದಾರೆ. ಅವನು ಸಮರ್ಪಕವಾಗಿ ಕೆಲಸ ಮಾಡಿಲ್ಲ. ಈ ರೀತಿಯಾಗಿ ಎಂ ಯು ಎಸ್ ಸ್ಕೀಮ್ನಾಗ ಬರುವಂತ ಪೈಪ್ ಅನ್ನು ಕೂಡ ಹಾಳು ಮಾಡಿದಾನೆ. ಪ್ಲಸ್ ತಂದು ಜೆ ಜೆ ಎಂ ಕನೆಕ್ಷನ್ ಕೊಡದೆ ಏನಪ್ಪಾ ಅಂದ್ರೆ, ಆಮೇಲೆ ಪಂಚಾಯತಿ ಅಧ್ಯಕ್ಷರು ಯಾರಿದ್ರು ಅವಾಗ? ಯಾರಿದ್ರು ಪಂಚಾಯತಿ ಅಧ್ಯಕ್ಷರು? ಯಾವ ಊರು?
ಆ ಕುಂಟೋಜಿ
ಮತ್ತ ಅವ ಇದನ್ನ ಹೆಂಗ್ ಮಾಡಿದ ಅವನು? ಇದಕ್ಕೆ ಜೆ ಜೆ ಎಂ ಗೆ ನೀವು ಕಂಪ್ಲೀಟ್ ಆಗೈತೆ ಅಂತ ಇದನ್ನ ಹೆಂಗ್ ಕೊಟ್ಟ, ಒಪ್ಪಿಗೆ ಹೆಂಗ್ ಕೊಟ್ಟ ಅವನು? ಎನ್ ಒ ಸಿ ಹೆಂಗ್ ಕೊಟ್ಟ ಅವನು ಬಿಲ್ ಡ್ರಾ ಮಾಡಕ್ಕೆ? ಹಾ, ಯಾಕೆ ನಿಮ್ ಮೂರ್ ಮೆಂಬರ್ಸ್ ಇದ್ರಲ್ಲ, ತಕರಾರು ಮಾಡ್ಬೇಕು ಅವಾಗ?
ಕಮಿಷನ್ ತಗೊಂಡ್ ಕೊಟ್ಟನ್ರಿ.
ಹೆಂಗ ಹ್ಯಾಂಡ್ ಇವ ಇದ್ದಿದ್ದಿಲ್ಲ ಬಿಡ್ರಿ, ಇವ್ರು ಇದ್ದಿದ್ದಿಲ್ಲ ಅವಾಗ, ಇವ್ರು ಇದ್ದಿದ್ದಿಲ್ಲ.
ಸರ, ಸರ ರಾಠೋಡ್ ಸರ, ಅಲ್ರಿ, ಜೆಜೆಮ್ದ ಕಾಮಗಾರಿನೇ ಆಗಿಲ್ಲ, ಎಂಡೋರ್ ಹೆಂಗ್ ಕೊಟ್ರಿ ನೀವು? ಯಾವ್ದ್ರಿ?
ಅಲ್ಲ ರೀ, ವಾಟರ್ ಕಮಿಷನ್ ವಾಟರ್ ಕಮಿಷನ್ ಮಾಡ್ಲಾರ್ದನೆ ಹೆಂಗ್ ತಗೊಂಡ ಬಿಲ್ ಅಂತಾರ ಅವ್ರು.
ಸೈ ಹೆಂಗ ಯಾರು ಕೊಟ್ಟ?
ನೀರು ಏರಿಲ್ಲ, ಟೆಸ್ಟ್ ಟ್ರಯಲ್ ಆಗಿಲ್ಲ, ಬಿಲ್ ಹೆಂಗ್ ಕೊಟ್ಟ ಅವನಿಗೆ? ಯಾಕಪ್ಪ ಕಂಪ್ಲೀಷನ್ ರಿಪೋರ್ಟ್ ಹೆಂಗ್ ಕೊಟ್ರಿ? ಅಲ್ಲ ರೀ, ವಾಟರ್ ಕಮಿಷನ್ ವಾಟರ್ ಕಮಿಷನ್ ಮಾಡ್ಲಾರ್ದನೆ ಹೆಂಗ್ ತಗೊಂಡ ಬಿಲ್ ಅಂತಾರ ಅವ್ರು.
ಸೈ ಹೆಂಗ ಯಾರು ಕೊಟ್ಟ?
ನೀರು ಏರಿಲ್ಲ, ಟೆಸ್ಟ್ ಟ್ರಯಲ್ ಆಗಿಲ್ಲ, ಬಿಲ್ ಹೆಂಗ್ ಕೊಟ್ಟ ಅವನಿಗೆ? ಯಾಕಪ್ಪ ಕಂಪ್ಲೀಷನ್ ರಿಪೋರ್ಟ್ ಹೆಂಗ್ ಕೊಟ್ರಿ?
ಈಗ ಎಂ ಎಸ್ ಈಗ ಕನೆಕ್ಷನ್.
ಅಲ್ಲ ರೀ, ಎಂ ಯು ಎಸ್ ಆಯ್ತು, ಅದನ್ನ ಜೆ ಜೆ ಎಂ ಎನಾಗನು ನೀರ್ ಎಂದೂ ಬಂದಿಲ್ಲ ಅಂತ ಹೇಳ್ತಾರೆ. ಎಲ್ಲ ನೋಡಿದೆ ನಾಗ, ಎಲ್ಲ ಕಿತ್ ಕಿತ್ ಹೋಗಿದಾರೆ.
ಯಾವ ನೀರ ಬಂದಿಲ್ರಿ. ಇಡೀ ಊರ್ ಹೆಣ್ಮಕ್ಳ ಕೇಳಿಸ್ತೇನ್ರಿ ಎಲ್ಲ. ಮನಿ ಮನಿ ಮುಂದ ಸಿ ಸಿ ರೋಡ್ ಹೊಡ್ದೈತ, ಅದನ್ನ ಸದ್ಯಕ್ಕೆ ಹಾಕಿಲ್ರಿ. ಈ ಮನಿ ಮುಂದೆ ಐತ್ ನೋಡ್ರಿ, ನೋಡಿ.
ಇವರ ಒಂದು ಮೀಟಿಂಗ್ ತಗೊಂಡು ನೀವು ಆಕ್ಷನ್ ತಗೊಳ್ರಿ. Whosoever is responsible for that, you please take action against immediate. ಇವರ ಒಂದು ಮೀಟಿಂಗ್ ತಗೊಂಡು ನೀವು ಆಕ್ಷನ್ ತಗೊಳ್ರಿ. Whosoever is responsible for that, you please take action against immediate ಆಗಿ. ಮುಲಾಜನ ಬೇಡ. ಆ ಪಿ ಡಿ ಇದ್ರೆ ಪಿ ಡಿ ಮೇಲೆ ಆಕ್ಷನ್ ತಗೋರಿ. ಯಾರಿದ್ರ ಆ ಟೈಮಿಗೆ, ಯಾರು ಪಿ ಡಿ ಇದ್ರ ನೋಡ್ರಿ. ಪಿ ಡಿ ಯಾರಿದ್ರ ಅವನ ಮೇಲೆ ಆಕ್ಷನ್ ತಗೋರಿ, ಎಕ್ಸ್ಪ್ಲನೇಷನ್ ಕೇಳ್ರಿ. ಅವ ಅಧ್ಯಕ್ಷ ಅಂಕಿ ಸತ್ತು ಹೋಗ್ಯಾನಂತ, ಅಧ್ಯಕ್ಷ ಸತ್ತಾನಂತ, ಪುಣ್ಯ ಕೆಲಸ ಮಾಡಿ ಸತ್ತಾನ.
ನಾವು ಅಧ್ಯಕ್ಷ ಸತ್ತ.
ಏನು ಏನ್ ಮಾಡಕ್ಕಾಗೋದಿಲ್ಲ. ಮತ್ ಜಿ ಪಿ ಶೆಟ್ಟಿ ಅದಕ್ಕೆ ರೇಡ್ ಆತೊಂದು. ಜಿ ಪಿ ಶೆಟ್ಟಿ ರೇಡ್ ಆತಲ್ ಮತ್ ಜಿ ಪಿ ಶೆಟ್ಟಿ ರೇಡ್ ಮನಿಗೆ ಹೋದವನು.
ನೋಡ್ರಿ ನೀರ್ ಹೆಂಗ ನೋಡ್ರಿ ಅವು.
ಈಗ ಒಂದ್ ಕೆಲಸ ಮಾಡೋಣ, ಅವರು ಇನ್ನೊಂದ್ ಎರಡು ದಿವಸದಾಗ ಮೇನ್ ಲೈನ್ ಇಂದ ಕನೆಕ್ಷನ್ ಕೊಟ್ಟು ನಾ ಏರಿಸ್ತೀನಿ ಅಂತ ಹೇಳಿದಾರೆ. ಇಲ್ಲದೆ ಇದ್ರೆ ತಹಸೀಲ್ದಾರು ಮತ್ತು ಇ ಅವರು, ತಹಸೀಲ್ದಾರ್ ಸಾಹೇಬ್ರು ಇಲ್ಲದ ಇಮಿಡಿಯೇಟ್ಲಿ ಟ್ಯಾಂಕರ್ ವ್ಯವಸ್ಥೆ ಮಾಡ್ರಿ. ಒಂದು
ಈಗ ನೀರ್ ಕುಡ್ದ್ರ ಈ ನೀರು ಕುಡ್ದು ನೋಡ್ರಿ,
ಡಿ ಸಿ ಅವ್ರ ಕಡೆಯಿಂದ ಸ್ಪೆಷಲ್ ಪರ್ಮಿಷನ್ ತಗೊಂಡು ಒಂದ್ ಟ್ಯಾಂಕರ್ ಅದರ ವ್ಯವಸ್ಥೆ ಮಾಡಿ ಒಂದು.
ಕುಡಿ ಚಲೋ ನೀರ್, ಹೊಳಿ ನೀರ ಆಗ್ಬೇಕ್ರಿ ನಮ್ಗೆ.
ನಾನೇ ನಿಮ್ ಪರ ಹೇಳಕತ್ತೀನಪ್ಪ, ಮತ್ತೆ ಆರ್ಗ್ಯುಮೆಂಟ್ ಬೇಡ. ಈಗ ಈಗ ಒಂದು ಟ್ಯಾಂಕರ್ ವ್ಯವಸ್ಥೆ ಮಾಡಿಸಿ, ಒಂದು ಪಂಚಾಯತಿಯಿಂದ ಒಂದು ಟ್ಯಾಂಕರ್ ಮಾಡಪ್ಪ, ನಿನ್ಗೇನ್ ಪ್ರಾಬ್ಲಮ್ ನಾಯಿ ಕೊಡಿ. ನೀ ಟ್ಯಾಂಕರ್ ವ್ಯವಸ್ಥೆ ಮಾಡಕ್ ಏನ್ ಪ್ರಾಬ್ಲಮ್ ನಿನ್ಗ?
ಸಾಯಂಕಾಲ ಬೆಳಗ್ಗೆ ಅಷ್ಟು ವ್ಯವಸ್ಥೆ ಮಾಡಿ ಸರ್. ಅರ್ಜೆಂಟ್ ಆಗಿ ಒಂದು ಹತ್ತು ಟ್ಯಾಪ್ ಇವ್ರು ಕೊಡಂತನಾರ ಮಾಡ್ರಿ ಸರ್.
ನನಗೆ ನೀವು ಆ ಟ್ಯಾಪ್ ಕನೆಕ್ಷನ್ ಮಾಡಿ ಒಂದೇ ದಿವಸ ಆಗ್ಲಿ, ಎರಡ ದಿವಸ ಆಗ್ಲಿ, ಮೂರ್ ದಿವಸ ಆಗ್ಲಿ, ಅಲ್ಲಿಗೆ ಒಂದ್ ಟ್ಯಾಂಕರ್ ದಿವಸ ನೀರ್ ಹೊಡಿಬೇಕು. ತಾತ್ಕಾಲಿಕವಾಗಿ ದಿವ್ಸಕ್ಕೆ ಒಂದ್ ಟ್ಯಾಂಕರ್ ನೀರು, ಫಿಲ್ಟರ್ ನೀರು ತಂದು ಅವ್ರಿಗೆ ಕೊಡ್ಬೇಕು.
ಕುಡಿ ನೀರು.
ಆ ಅದೇ ಅದೇ ಇದರಿಂದ ಕುಂಟೋಜಿಯಿಂದ ಟ್ಯಾಂಕರ್ ತುಂಬಿಸಿ ಇವ್ರಿಗೆ ತಂದು ಒಂದ್ ನೀರ್ ಕೊಡಿ, ಒಂದ್ ಟ್ಯಾಂಕರ್ ವ್ಯವಸ್ಥೆ ಮಾಡಿ ಮೊದಲು. ಓಕೆ, ನಾಳಿಂದನೇ ಚಾಲೂ ಆಗ್ಬೇಕದು. ಮತ್ತೆ ನೀವು ಇಲ್ಲ ಅಂತಂದ್ರೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು ನೋಡಿ.
ರೇಷನ್ ವಿತರಣೆಯಲ್ಲಿ ಎರಡು ಕೆಜಿ ಅಕ್ಕಿಯನ್ನ ಕಡಿಮೆ ನೀಡುತ್ತಾರೆ ಮತ್ತು ಚೀಟಿಗೆ ಹತ್ತು ರೂಪಾಯಿ ಇಸಿದುಕೊಳ್ಳುತ್ತಾರೆ ಎಂಬ ಗಂಭೀರ ಆರೋಪವನ್ನ ಜಕ್ಕೇರಾಳ್ ಗ್ರಾಮಸ್ಥರು ಮಾಡಿದಾಗ ಅಕ್ಕಿ ಹಂಚಿಕೆ ಮಾಡುವ ವ್ಯಕ್ತಿಗೆ ನೋಟಿಸ್ ನೀಡಬೇಕು ಎಂದು ಆಹಾರ ಸಿರೆಸ್ದಾರ ಶಶಿಧರ್ಗೆ ಶಾಸಕರು ಸೂಚಿಸಿದಾಗ ರೇಷನ್ ವಿತರಿಸುವ ವ್ಯಕ್ತಿಯ ಮೊಮ್ಮಗ ಮುದ್ದೇಬಿಹಾಳ್ ಗೋಡೌನ್ನಿಂದಲೇ ಐದಾರು ಚೀಲ ಅಕ್ಕಿ ಕಡಿಮೆ ನೀಡುತ್ತಾರೆ, ಅದಕ್ಕೆ ನಾವು ಎರಡು ಕೆಜಿ ಕಡಿಮೆ ನೀಡುತ್ತೇವೆ ಎಂದರು. ಶಾಸಕರು ಆಹಾರ ಇಲಾಖೆಯ ಜಿಲ್ಲಾಧಿಕಾರಿ ವಿನಯ್ ಪಾಟೀಲ್ಗೆ ಫೋನ್ ಮಾಡಿ ಗೋದಾಮಿನಿಂದ ಐದಾರು ಚೀಲ ಅಕ್ಕಿ ಕಡಿಮೆ ನೀಡುತ್ತಿರುವ ಬಗ್ಗೆ ಗಮನಕ್ಕೆ ತಂದು ಸಂಬಂಧಿಸಿದವರ ಮೇಲೆ ಶಿಸ್ತು ಕ್ರಮಕ್ಕೆ ಸೂಚಿಸಿದರು. ಅವರಿಗೆ ನೋಟಿಸ್ ನೀಡುವಂತೆ ಈ ವೇಳೆ ತಿಳಿಸಿದರು.
ಯಾರು ನಿಮ್ಮ ನಿಮ್ಮವ್ರು ಅದು ಯಾರು ಮುರಿಯವ್ರು ಇಲ್ಲಿ ಅದಾರ, ಯಾರದಾರ?
ಫುಡ್ ಇನ್ಸ್ಪೆಕ್ಟರ್ ಏನ್ ಮಾಡ್ತಾನಂತ ಅಲ್ಲಿ ಮಾರ್ಕೊಟ್ಟ ಮಾಡ್ತಾನ.
ಹಾ,
ಕರೆಸಿ ಮೀಟಿಂಗ್ ಮಾಡಿ ಎಲ್ಲ ಕರೆಸಿ ಹೇಳಿ ಸರ್. ಮತ್ತೆ ಅದೇ ಮಾಡ್ತಾರೆ
ಏಜೆಂಟ್ ಯಾರು ನಿಮ್ಮಲ್ಲಿ? ಯಾರಪ್ಪ ಹಂಚವ್ರು ಯಾರು? ಪ್ರಾಧಿಕಾರ ಯಾರದಾರ ಇಲ್ಲಿ?
ಬಸಪ್ಪ ಮಾರ್ನಾಳ್,
ಪ್ರಾಧಿಕಾರ ಯಾರದಾರಿ?
ಬಸಪ್ಪ ಮಾರ್ನಾಳ್
ಬಸಪ್ಪ ಮಾರ್ನಾಳ್.
ಫ್ರೀ ಕೊಡ್ಬೇಕಂತಿದೆ ಸರ್, ನಾವು ಅದನ್ನ ಮೀಟಿಂಗ್ ಮಾಡಿ ಹೇಳಿ ಸರ್.
ನೋಡ್ರಿ, ಫ್ರೀ ನೋಡ್ರಿ, ಫ್ರೀ ಕೊಡ್ತಾರ.
ಫುಡ್ ಇನ್ಸ್ಪೆಕ್ಟರ್ ಏನೋ ಮಾಡ್ತಾನ್ರಂತ ಹಂಗ ಹಿಂಗ ಅಂತ.
ಒಂದ್ ನಿಮಿಷ, ಫ್ರೀ ಕೊಡುವಂತ ನಮ್ ಸರ್ಕಾರದ ಆದೇಶ ಇ- ಇದ್ದಾಗೂ ಕೂಡ ನೀವೇನ್ ಮಾಡ್ತೀರಿ? ಪಾಪ ಅವನು ಬಡವ ಬದುಕ್ಲಿ ಅಂತ ತಿಳ್ಕೊಂಡು ನೀವಾಗ ಏನ್ ಮಾಡಿರ್ತೀರಿ, ಒಂದ್ ರೂಪಾಯಿನೋ ಎಂಟಣೆನೋ ಕೊಡ್ತೀರಿ. ಅದು ಎಲ್ಲರೂ ಅಕ್ಸೆಪ್ಟ್ ಮಾಡ್ತಾರೆ. ಎಲ್ಲರೂ ಎಲ್ಲರೂ ಹತ್ತು ರೂಪಾಯಿ ಕೊಡು, ಐವತ್ತು ರೂಪಾಯಿ ಕೊಡು, ನೂರ ರೂಪಾಯಿ ಕೊಡೋದು ಅದು ಕಾ- ಕಾನೂನಿನ ವಿರುದ್ಧವಾಗಿರ್ತಕ್ಕಂಥದ್ದು. ಅವ್ನ ಮೇಲೆ ಕ್ರಮ ಆಗ್ಬೇಕು. ಯಾರದಾರ ಇಲ್ಲಿ? ಬರ್ಕೊಡ್ರಿ, ಹೆಸರು ಬರ್ಕೊಡ್ರಿ ತಹಸೀಲ್ದಾರ್ ಅವ್ರ. ತೋರ ಅವ್ನ ಕರೆಸ್ರಿ ಅವನ್ನ.
ಆಗಳ ಬಂದಿಲ್ರಿ, ಆಗಳ ಏನ ಇದ್ರ ಕೇಳ ದನ್ಯಾರ ಬೇಕು.
ಯಾರು ಫುಡ್ನವ್ರು ಯಾರು ಬಂದಾರ?
ಏನ್ ಮೊಮ್ಮಗ ಆದ್ರೆ ಇಲ್ಲ ಅದಾರಿ ಮೊಮ್ಮಗ ಅದಾನ್ರಿ.
ಸರಿಸ್ತಾರ.
ಯಾರು ಕೊಡ್ಬೇಡ್ರಿ, ದಯಮಾಡಿ ಕೊಡಬೇಡ್ರಿ, ಯಾರು ದುಡ್ಡು ಕೊಡ್ಬೇಡ್ರಿ, ಕೊಡ್ಬೇಡ್ರಿ. ಯಾಕೆ ಕೊಡ್ತಾರೆ ಮತ್ತೆ?
ಅದನ್ನ
ಯಾಕ್ರಿ ಅವನ ಮೇಲೆ ಕಂಪ್ಲೇಂಟ್ ಇದೆ.
ಏ
ಇಮಿಡಿಯೇಟ್ಲಿ ಇದನ್ನ ಟೇಕ್ it as A ಗ್ರಾಮ ಸಭೆಯಲ್ಲಿ ಇದನ್ನ ರೆಫರೆನ್ಸ್ ತಗೊಳ್ಳಿ.
ಗೌಡ್ರ, ನೀವೇನು ಮಾಲ ಕಮ್ಮಿ ಕೊಡ್ತೀರಂತ ಏನೋ ಅಕ್ಕಿ ಗೋಧಿ ಮಾರ್ಕೊಂಡ್ ತಿಂತಾರ ಬುಡ್ಡಿನ ಕೊಟ್ರ ಅಂತ ಹೇಳ್ತಾರ ನಮ್ಗೆ. ಅದಕ್ಕೆ ನೀವೇನ್ ಮಾಲ್ ಮಾಲ ಬಾಡು ಅಲ್ಲ, ನಾವು ಹೊಟ್ಟೆ
ಏನಿಲ್ಲ, ಯಾವುದೇನಿಲ್ಲ.
ಇರ್ಬೋದು, ಅದ್ರಾಗೂ ಸತ್ಯ ಇರ್ಬೋದು, ಅದ್ರಾಗ
ಅಲ್ಲ, ಮಾರ್ಕೊಂಡ್ ತಿಂತೀರೇನೋ ಈಗ ನಾವು ಡೆಲಿವರಿ ಕೇಳ್ಬೇಕಾಗ್ಯದ.
ಇಲ್ಲ, ಏನಿಲ್ಲ, ಇಲ್ಲ, ಇಲ್ಲ, ಅದು ಯಾವುದೇನಿಲ್ಲ.
ಅದಕ್ಕ ಮಾಲ್ ನಮ್ಮ ಕಡಿಮೆ ಬರ್ತದ ಅಂತ ಹೇಳ್ತಾನಲ್ಲ ಅವ.
ಇಲ್ಲ ಇಲ್ಲ ಇಲ್ಲ, ಆ ಥರ
ಮತ್ತೆ ಅದಕ್ಕೆ ಯಾಕೆ ನಮ್ಗೆ ಮಾಲ
ಅಂದ್ರೆ ರೆಕಾರ್ಡ್ ಮಾಡ್ಕೊಂಡು ಅವನು ಕೂಡಲೇ ನೋಟಿಸ್ ಕೊಡಬೇಕು.
ಹೌದು ಸರ್. ಸರಿ sir.
Immediate Tomorrow by tomorrow ಇಲ್ಲಿಂದ ನೀವು ಹೋದ ತಕ್ಷಣ ಅವನಿಗೆ ನೋಟಿಸ್ ಸರ್ವ್ ಆಗ್ಬೇಕು.
okay sir. ಸರಿ ಸರ್.
ನಿನ್ನ ಮೇಲೆ ಶಿಸ್ತಿನ ಕ್ರಮ ಯಾಕೆ ಕೈಗೊಳ್ಳಬಾರ್ದು ಅಂತ ಇನ್ಸ್ಪೆಕ್ಷನ್ ತಗೊಂಡು
ಇರ್ಬೇಕಂತ ಬ್ಯಾರೆ
ಹೌದು ಸರ್.
ಇಲ್ಲಿ ಬಂದು ಖುದ್ದಾಗಿ ಏನಪ್ಪಾ ಅಂದ್ರೆ ನೀವ ಏನಂದ್ರೆ ಎಲ್ಲಾರ್ದು ಒಂದು ಅಭಿಪ್ರಾಯ ತಗೊಂಡು ಅವ್ನ್ ಸಸ್ಪೆಂಡ್ ಮಾಡೋದಕ್ಕೆ ಕೆಲಸಕ್ಕೆ ಕೈ ಹಾಕ್ರಿ.
ಸರಿ ಸರ್. ಓಕೆ
ಫಸ್ಟ್ ಅವ್ನ ಏಜೆನ್ಸಿ ಸಸ್ಪೆಂಡ್ ಮಾಡ್ರಿ. ಯಾರವರು?
ಸರ್. ಗ್ರಾಮ ಮಂಡಳ ಐತೆ ಸರ್ ಅದು.
ಏಜ್ ಅರವತ್ತಾಗ್ಯಾವ್ರಿ ಅವ್ನು ಮುಗ್ದದ್ರಿ. ಮತ್ತೆ ಬ್ಯಾರೆದವ್ರಿಗೆ ಯಾರು
ಎಲ್ಲ ಏಜ್ ಅರವತ್ತಕ್ಕೆ ಸಂಬಂಧ ಇಲ್ಲ ಅದೇನು.
ಗ್ರಾಮ ಮಂಡಳ ಇದೆ ಸರ್ ಅದು.
ಆ
ಗ್ರಾಮ ಮಂಡಳ ಇದೆ ಸರ್ ಅದು.
ಗ್ರಾಮ ಮಂಡಳ ಐತೆ, ವಯಸ್ಸು ಬರಂಗಿಲ್ಲ ಅದಕ್ಕೆ. ಜೋರ್ ಮಾಡ್ಯಾನ, ನೀವು ಇದನ್ನ ಆಕ್ಷನ್ ತಗೊಳ್ರಿ.
ಸರಿ.
ಇಲ್ಲ ನೋಡವ ಹೇಳ್ತಾನಂತ ಮ್ಯಾಲವ್ರ ನಂದು ಎರಡ್ ಕೆಜಿ ಅಕ್ಕಿ ಮುರಿತಾರ, ನಾ ಏನ್ ಮಾಡ್ಲಿ ಅಂತಾನಂತ.
ಅದೇನಿಲ್ಲ ಸರ್ ಅದು.
ಮತ್ ನೀವ್ ಮುರಿದು ಏನ್ ಮಾಡ್ತೀರಿ?
ಏನಿಲ್ಲ ಸರ್, ಗೋಡೌನ್ದಿಂದ ಕರೆಕ್ಟಾಗಿ ಕೊಡ್ತಾರೆ ಸರ್.
ಆ
ಕರೆಕ್ಟಾಗಿ ಕೊಡ್ತಾರೆ ಸರ್.
ಏನಿದೆ ನೋಡುದು
ಅವ್ರ ಮೊಮ್ಮಗ ಇಲ್ಲಿ ಅದಾನ ಕೇಳು, ಕರಿಕೊಂಬ ಅವ್ನು ಕರ್ಕೊಂಬ.
ಆಯ್ತು ಸರ್. ಹಾಂ,
ಮಾಡ್ತಾರ.
ಇಲ್ಲೇ ಅದ ನೋಡಿ ಅವ ಅಕ್ಕಿ ಗೋಧಿ ಅವ್ರ ಮೊಮ್ಮಗ ಮಾಡ್ತಾನ್ರಿ ಇವನೇ.
ಆ
ನಾವೇನ್ ಮಾಡೋದು? ನಾವ್ ಏನ್ ಹಿಡಿದು ಕೊಡ್ತೇವಿ, ನಾವೇನ್ ಮಾಡೋಣ ಮುಂದೆ ಹೇಳ್ರಿ ಅದನ್ನ.
ಏನ್ ಹೇಳಪ್ಪ ತಮ್ಮ? ಏ ಇಲ್ಲಿ ಏನೋ ಹೇಳಕತ್ತಿಲ್ಲ, ಹೇಳ.
ಇಲ್ಲ ಸರ, ಐದಾರು ಪ್ಯಾಕೆಟ್ ಕಮ್ಮಿ ಕಳಿಸ್ತಾರೆ, ಐದು ಆರು ಪ್ಯಾಕೆಟ್ ಕಮ್ಮಿ ಬರ್ತಾರ ಮಾಲ.
ಆ
ಹೇಳು ನೀನು,
ಪಾಕಿಟ ಕಡೆ ಬರ್ತಾವ?
ಹೌದ್ರಿ, ಅದು ಸುಮ್ಮನೆ ನಾ ಮೂರು ಕೊಡ್ತೇವ್ರಿ. ಐದಾರು ಪ್ಯಾಕೆಟ್ ಕಮ್ಮಿ ಕಳಿಸ್ತಾರೆ, ಐದು ಆರು ಪ್ಯಾಕೆಟ್ ಕಮ್ಮಿ ಬರ್ತಾರ ಮಾಲ.
ಆ
ಹೇಳು ನೀನು.
ಪಾಕಿಟ ಕಡೆ ಬರ್ತಾವ?
ಹೌದ್ರಿ, ಅದು ಸುಮ್ಮನೆ ನಾ ಮೂರು ಕೊಡ್ತೇವ್ರಿ
ಇಲ್ಲ ಸರ್, ಹಂಗೇನಿಲ್ಲ ಸರ್.
ಸರ. ಹಂಗೇನಿಲ್ಲ, ಗೋಡನ್ ಫೋನ್ ಹಚ್ಚಿ ಕೇಳ್ರಿ ಅವ್ರಿಗೆ.
ಸರಿ, ಆಯ್ತು ಸರ್.
ಗೋಡನ್ ಫೋನ್ ಹಚ್ಚಿ ಕೇಳೇವಿ ನಾವು.
ಏ ಏರಿ ಏರಿ ಒಂದ್ ನಿಮಿಷ ಇರ.
ಏ ಸರ್, ಓಕೆ ಸರ್.
ಏ ಏರಪ್ಪ,
ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ನಾ ಇದು ಕಳಿಸ್ಕೊಡ್ತೀನಿ.
ಪರಿಶೀಲನೆ ಮಾಡೋದ್ರಲ್ಲಿ ನಿನ್ನ ಮೇಲೆ ಆರೋಪ ಐತಿ. ಈಗ ನೀ ಏನ್ ಪರಿಶೀಲನೆ ಮಾಡ್ತೀಯಪ್ಪ? ಆರೋಪ ನಿಮ್ಮ ಮೇಲೇನೆ ಇದೆ ಈಗ.
ಪರಿಶೀಲನೆ ಮಾಡಿ ನಾ ಇದು ಕಳಿಸ್ಕೊಡ್ತೀನಿ.
ಪರಿಶೀಲನೆ ಮಾಡೋದ್ರಲ್ಲಿ ನಿನ್ನ ಮೇಲೆ ಆರೋಪ ಐತಿ. ಈಗ ನೀ ಏನ್ ಪರಿಶೀಲನೆ ಮಾಡ್ತೀಯಪ್ಪ? ಆರೋಪ ನಿಮ್ಮ ಮೇಲೇನೆ ಇದೆ ಈಗ.
ಫುಡ್ ಇನ್ಸ್ಪೆಕ್ಟರ್
ನೀವೇ ನಿಮ್ಮ ಮೇಲೇನೆ ಆರೋಪ ಇರುವುದೀಗ ಅದು.
ಮತ್ತೆ ಅವನೇ ಹೇಳ್ತಾನ ಮಾಲ.
ಏ ತಹಸೀಲ್ದಾರ್ ಅವ್ರೆ, ನನ್ನ ಮೇಲೆ ಆಕ್ಷನ್ ತಗೋರಿ ಬರೀ. ಏ ತಹಸೀಲ್ದಾರ್ ಅವ್ರೆ, ನನ್ನ ಮೇಲೆ ಆಕ್ಷನ್ ತಗೋರಿ ಬರೀ ಅದನ್ನ. ಅವ್ರು ಇಮಿಡಿಯೇಟ್ಲಿ ಡಿ ಸಿಗೂ ತಗೋರಿ, ಇವ್ರಿಗೂ ತಗೋರಿ, ಅವನ ಮೇಲೆ ಆಕ್ಷನ್ ತಗೋ ಅಂತ ಬರೀರಿ.
ಇವನಿ ತೋರಿ
ಅದು ತಗೋರಿ.
ಇವನೇ ಇವನೇ ಕಾರಣ, ಇವನೇ ಕಾರಣ.
ಏ ವಿನಯ್ ಪಾಟೀಲ್ ಫೋನ್ ತಗೊಳ್ರಿ.
ನೀವು ಬರದ ನೀವು ನೀವು ನಿಂದಲ್ಲ ಈಗ ನಿನ್ನ ಮನೆ ಕಳಿಸೋ ಕೆಲಸ ಒಂದೇ ನಮ್ದು. ನಿಮ್ಮನ್ನ ಮನೆ ಕಳಿಸೋ ಕೆಲಸ ಈಗ ಅಷ್ಟೇ ನಮ್ದು. ಯಾಕೆ ಯಾರಿಗೆ ಕೊಡ್ತೀಯಪ್ಪ ಎರಡು ಕೆಜಿ? ಯಾರು ಯಾರಿಗೆ ಪಾಕೆಟ್ ಅವನ್ ಹೇಳ್ತಾನ ಒಂದ್ ಊರಿಗೆ ನಾ ಎಂಟೆಂಟು ಹತ್ತು ಒಂದ್ ನಿಮಿಷ ಇರಿ ಮಾತಾಡ್ಬೇಡ. ನೀವು ಒಂದೊಂದು ಊರಿಗೆ ನಾಲ್ಕು ಐದು ಪಾಕೆಟ್ ಕಡಿಮೆ ಕೊಟ್ರ ಒಂದು ಈ ತಾಲೂಕದಲ್ಲಿ ಎಷ್ಟು ಪಾಕೆಟ್ ಕಡಿಮೆ ಕೊಡ್ತೀರಿ ಹಂಗಾರೆ? ಏನ್ ದಂಧೆ ನಿಮ್ದು ಇದು? ಯಾರಿಗೆ ಕೊಡ್ತೀರಿ ದುಡ್ಡು? ಯಾರಿಗೆ? ನಿನ್ನ ಮನೆ ಕಳಿಸೋ ಕೆಲಸ ಒಂದೇ ನಮ್ದು. ನಿಮ್ಮನ್ನ ಮನೆ ಕಳಿಸೋ ಕೆಲಸ ಈಗ ಅಷ್ಟೇ ನಮ್ದು. ಯಾಕೆ ಯಾರಿಗೆ ಕೊಡ್ತೀಯಪ್ಪ ಎರಡು ಕೆಜಿ? ಯಾರು ಯಾರಿಗೆ ಪಾಕೆಟ್ ಅವನ್ ಹೇಳ್ತಾನ ಒಂದ್ ಊರಿಗೆ ನಾ ಎಂಟೆಂಟು ಹತ್ತು ಒಂದ್ ನಿಮಿಷ ಇರಿ ಮಾತಾಡ್ಬೇಡ. ನೀವು ಒಂದೊಂದು ಊರಿಗೆ ನಾಲ್ಕು ಐದು ಪಾಕೆಟ್ ಕಡಿಮೆ ಕೊಟ್ರ ಒಂದು ಈ ತಾಲೂಕದಲ್ಲಿ ಎಷ್ಟು ಪಾಕೆಟ್ ಕಡಿಮೆ ಕೊಡ್ತೀರಿ ಹಂಗಾರೆ? ಏನ್ ದಂಧೆ ನಿಮ್ದು ಇದು? ಯಾರಿಗೆ ಕೊಡ್ತೀರಿ ದುಡ್ಡು? ಯಾರಿಗೆ ಯಾರಿಗೆ ಕೊಡ್ತೀರಿಪ್ಪ? ಎಲ್ಲಿ ಹೋಗುತ್ತಿದ್ದು ಕಳಸಂತಿಗೆ? ಹಾ ಕೊಡೋದನ್ನ ಅವನ ಹೆಸರೇನು? ಹೆಸರೇನ ಅವ್ರದ್ದು? ಅಲ್ಲ, ಬಸಪ್ಪ ಮಾರ್ನಾಡಲ್ಲ, ಅಲ್ಲಿ ಏನ ಹೆಸರು ತಾಲೂಕಿನಾಗ?
ಅಕ್ಕಿ ಮುದ್ದೇಳ ತೊಗೊಂಬರ್ತಾರಲ್ಲ, ಮುದ್ದೆ ಒಳಗೆ ಯಾರು ತರ್ತಾರೆ?
ಹಾ, ಸಿರೇಸ್ತಾರು. ಮತ್ತೆ ಕಡಿಮೆ ಕೊಡೋದನ್ನ ಇವ್ರು ಯಾಕೆ ನೋಡೋದಿಲ್ಲ? ನೀವು ಹೇಳಿಲ್ಲ ಲಿಫ್ಟ್ ಮಾಡಂದ್ರೆ ನೋಡ್ಬೇಕಂತ ಏನಿಲ್ಲ ನಾವು. ಹಾ, ಮಾಡಿ ಅದು ನಿಮ್ಮ ಸರಿಯಾಗಿ ಮಾಡಿಸ್ರಿ, ಸರಿ ಮಾಡಿಸ್ರಿ. ಇಲ್ಲಿಕಂದ್ರೆ ಅವ್ರ ಮೇಲೆ ಆಕ್ಷನ್ ತೊಗೊಂಡು ಸಸ್ಪೆಂಡ್ ಮಾಡಿಸ್ರಿ, ಇನ್ನೇನು ಬೇರೆ ದಾರಿ ಇಲ್ಲ.
ಎನ್ಆರ್ಜಿ ಯೋಜನೆಯಲ್ಲಿ ಮಾಡಿದ ಕಾಮಗಾರಿಯ ಬಿಲ್ ಇಲ್ಲಿಯವರೆಗೆ ನೀಡಿಲ್ಲ. ನಾವು ಬಡ್ಡಿ ಕಟ್ಟಿ ಹಣವನ್ನು ತಂದಿದ್ದೇವೆ. ಈ ಕುರಿತು ತಾಲೂಕ್ ಪಂಚಾಯಿತಿ ಇಒ ಎಡಿ ಅವರಿಗೆ ಪಿಡಿಒ ಅವರ ಗಮನಕ್ಕೆ ತಂದರೂ ಮಾಡಿಲ್ಲ. ನಾವು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದು ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿದ್ದರೂ ಸಹ ನಮಗೆ ಬಿಲ್ ಮಾಡುತ್ತಿಲ್ಲವೆಂದು ಜನಸಂಪರ್ಕ ಸಭೆಯಲ್ಲಿ ಕುಂಟೋಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗದೀಶ್ ನಾಯಕ್ ಶಾಸಕರ ಮುಂದೆ ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ಇಲ್ಲ, ನಾವ್ ಯಾರಿಗೆ ಹೋಗಿ ಕೇಳ್ಬೇಕು? ಕೆಲಸ ನಾವು ಬಡ್ಡಿ ಹಂಗ ರೊಕ್ಕ ತಗೊಂಡಿರ್ತೀವಿ, ಬಿಲ್ ಮಾಡಂದ್ರ ಬಿಲ್ ಮಾಡಲ್ಲ. ಈ ಟೇಬಲ್ ಹೋದ್ರೆ ಆ ಟೇಬಲ್, ಆ ಟೇಬಲ್ ಹೋದ್ರೆ ಇನ್ನೊಂದ್ ಟೇಬಲ್, ಇನ್ನೊಂದ್ ಟೇಬಲ್ ಹೋದ್ರೆ ಮತ್ತೊಂದ್ ಟೇಬಲ್, ಎಷ್ಟಂತ ನಾವು ಅಲ್ಲಿ ಬೇಕು. ಹೀಗಾಗಿ ನಾವು ಕೆಲಸನೇ ಮಾಡಕತ್ತಿಲ್ಲ. ಸುಮಾರು ಆರು ತಿಂಗಳಾಯ್ತು. ಆರು ತಿಂಗಳಿಂದ ನಾವು ಯಾವುದೇ ರೀತಿ ನರೇಗಾ ಕೆಲಸ ಮಾಡಕತ್ತಿಲ್ಲ. ಆ ಟೆಂಡರ್ ಪ್ರೊಸೆಸ್ ಮಾಡಿ ನೀವೇ ಕೆಲಸ ಮಾಡುವಂತ ನಾನೇ ಖುದ್ದಾಗಿ ಯು ಸರ್ಗಿನೂ ಮತ್ತು ಪಿ ಡಿ ಸರ್ಗೆ ಸಮ್ಮುಖದಲ್ಲಿ ನಾನೇ ಮಾತಾಡಿದ್ದೀನಿ.
ನೀವು ಅದನ್ನ ಬಗೆಹರಿಸ್ತೇವೆ ಸರ್.
ಅಲ್ಲ, ನಾವು ಕಾಂಗ್ರೆಸ್ ಕಾರ್ಯಕರ್ತರಾದ್ರು ನಾವೇ ಅಧ್ಯಕ್ಷ ಇದ್ರು ನಮ್ದೇ ಬಿಲ್ ಆಗೋದು, ಜನಸಾಮಾನ್ಯದ ಯಾವಾಗ ಬಿಲ್ ಆಗುತ್ತೆ ಹೇಳಿ?
ಇಲ್ಲ, ಮಾಡ್ಕೊಡ್ತಾರೆ.
ಈ ಇದಕ್ಕೆ ಉತ್ತರ ಕೊಡ್ರಿ.
ಇಲ್ಲ, ಮಾಡ್ಕೊಡ್ತಾರೆ.
ನಾನು ಹನ್ನೆರಡು ಲಕ್ಷ ಸಾಲ ಮಾಡಿದೀನಿ, ಇದಕ್ಕೆ ಏನ್ ಪರಿಹಾರ?
ಆಯ್ತು, ಕೆಲಸ ನೋಡಿ ಮಾಡ್ಕೊಡ್ತಾರೆ, ನಾವು ಹೇಳ್ತೇವೆ ಅವರಿಗೆ.
ಸರ್, ದಿನ ಅಂತಂದ್ರೆ ಬರೀ ಇದೇ ಆಗೈತೆ, ಬರೀ ಜಗಳ ಜಗಳ ಜಗಳ. ಹಿಂಗಾಗಿ ನಾವು ಕೆಲಸ ಮಾಡೋದೇ ಬಿಟ್ಟು ಬಿಟ್ಟಿದ್ವಿ.
ಆಯ್ತು, ನಾವೇ.
ಹೊಕ್ರಾಣಿ ಗ್ರಾಮದಲ್ಲಿ ಪಶು ವೈದ್ಯರು ಫೋನ್ ಕರೆ ಮಾಡಿದರೆ ಬರುವುದಿಲ್ಲ ಮತ್ತು ಚಿಕಿತ್ಸೆಗೆ ಹಣವನ್ನು ಸ್ವೀಕರಿಸುತ್ತಾರೆ ಎಂದು ಗ್ರಾಮಸ್ಥರು ದೂರಿದರು. ತಾಲೂಕಿನಲ್ಲಿ ಪಶು ಚಿಕಿತ್ಸೆಯ ಆಂಬ್ಯುಲೆನ್ಸ್ ಒಂದೇ ಇರುವುದನ್ನು ಅಧಿಕಾರಿಗಳಿಂದ ಅರಿತು ಇನ್ನೊಂದು ಆಂಬ್ಯುಲೆನ್ಸ್ ಒದಗಿಸುವ ಭರವಸೆಯನ್ನ ಶಾಸಕರು ನೀಡಿದರು. ಜಕ್ಕೇರಾಳ್ ಗ್ರಾಮದಲ್ಲಿ ಕರೆಂಟ್ ಲೈನ್ ಸಮಸ್ಯೆಗೆ ಲೈನ್ಮನ್ಗಳು ಅವರನ್ನ ಕರೆತಂದು ಅವರಿಂದ ಕೆಲಸವನ್ನ ಮಾಡಿಸಿ ಅವರಿಗೆ ಜನರಿಂದ ಐದು ನೂರು ಸಾವಿರ ರೂಪಾಯಿ ಕೊಡಿಸುತ್ತಾರೆ ಎಂದು ಶಾಸಕರ ಗಮನಕ್ಕೆ ತಂದರು.
ಅವ್ರಿಗೆ ಕೊಡಿಸ್ತಾನ. ಎಲ್ಲದಾರ ಕೆ ಬಿ ಯಲಗೋಡ ಏನ್ರಿ ಇದು? ಈಗ ಒಂದ್ ಕೆಲಸ ಮಾಡ್ರಪ್ಪ. ಏನಾಗಿದೆ? ಲೈನ್ ಮ್ಯಾನ್ಗಳು ಲೈನ್ ಮ್ಯಾನ್ಗಳು ಕೊರತೆ ಇದೆ. ಒಂದ್ ನಿಮಿಷ ಇರಿ, ಇಲ್ಲಿ ಹೇಳ್ತೀನಿ. ಇಲ್ಲ ಇಲ್ಲ, ಒಂದ್ ನಿಮಿಷ. ಏ ಇಲ್ಲ, ಲೈನ್ ಮ್ಯಾನ್ಗಳಿಗೆ ಕಂಬ ಹತ್ತಕ್ಕೂ ಅವ್ರಿಗೆ ಮಕ್ಕಳಿಗೆ ಭಯ. ಈಗ ಲೈನ್ ಮ್ಯಾನ್ಗಳಿಗೆ ಕಂಬ ಹತ್ಬೇಕಂದ್ರೆ ಅವ್ರು ತಮ್ಮ ಕೆಲಸ ಬಿಟ್ಟು ಬೇರೆದವ್ನ ಹತ್ತಿಸ್ತಾರೆ. ಆಳ್ ಕೈಯಾಗ ಒಂದು ಆಳ್ ತೊಗೊಂಬರ್ತಾರೆ. ಹಾ, ಅದೇ ಹೇಳ್ತೀನಲ್ಲ, ನೀವ್ ಯಾಕೆ ಕೊಡ್ತೀರಿ ಕುರಿ ಮೋಸ? ಬಂದೇ ಇಲ್ಲ ಇವ್ರ ಹೆಸರು. ಮತ್ತೆ ಇಪ್ಪ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಲಿಸ್ಟ್ ಮಾಡುವಾಗ ಯಾಕೆ ಸುಮ್ ಕೂತಿದ್ರಿ? ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಿಮ್ಮಲ್ಲಿ ಯಾರು ಮಾಡ್ಯಾರ ಲಿಸ್ಟ್ ಅದನ್ನ ಅವಾಗ?
ಇಪ್ಪತ್ತು ಇಪ್ಪತ್ತು ನಾನು ಮಾಡೀನಿ ಸರ್. ಹದಿನೆಂಟು ಹತ್ತೊಂಬತ್ತು ಸರ್, ಹದಿನೆಂಟು.
ಹದಿನೆಂಟು ಹತ್ತೊಂಬತ್ತರಾಗ ಲಿಸ್ಟ್ ಮಾಡಿರಿ, ಹೌಸ್ಲೆಸ್ ಲಿಸ್ಟ್. ಅವಾಗ ಮನೆ ಮನೆ ಅಡ್ಡಾಡ್ ಮಾಡಿರಿ ಏನೋ ಇಲ್ಲೇ ಕುಂತ್ ಮಾಡಿರಿ?
ಮನೆ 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 ಅಡ್ಡಾಡಿ, ನಾನಾ ಮನೆ ಮನೆ ಅಡ್ಡಾಡಿ ಮಾಡೀನಿ ಸರ್.
ಅವಾಗ ನಿಮ್ದು ಲಿಸ್ಟ್ ಪಕ್ಕ ಆಯ್ತಾ? ಮತ್ತೆ ಇವ್ರ ಇವ್ರ ಹೆಸರುಗಳು ಯಾಕೆ ಬರ್ಲಿಲ್ಲ ಅದ್ರಲ್ಲಿ?
ನಾನು ಅಡ್ಡಾಡಿ ಮಾಡೀನಿ ಸರ್.
ಅಲ್ಲ, ಇವ್ ಬಂದಿಲ್ಲ. ಇವ್ರಿಗೆ ಒಟ್ಟ ಮನೆಯಲ್ಲಿ ಇವತ್ತಿಗೂ ತಗಡ್ನಲ್ಲಿ ವಾಸದ ಅಂತ ಹೇಳ್ತಾರೆ ಇವ್ರು. ಇವ್ರ ಮನೆ ಯಾಕೆ ಬಂದಿಲ್ಲ? ಯಮನವ್ವ ಲಕ್ಷ್ಮಣ ಭಜಂತ್ರಿ, ಮಲ್ಕವ್ವ ಗಂಡ ಯಲ್ಲಪ್ಪ ಚಲ್ವಾದಿ ವಿಧಿವೆ, ರಾಜಪ್ಪ ಭೀಮಪ್ಪ ಚಲ್ವಾದಿ, ಇವರೆಲ್ಲ ಸುಮಾರು ಒಂದು ಎಂಟತ್ತು ಮಂದಿ ತಗಡ್ನಲ್ಲಿ ಅದಾರಂತ ಬರುವಂತ.
ಚಲವಾದಿ ಅನ್ನೋದು ಪಿ ಎಂ ಒಳಗೆ ಆಗ್ಯದ ಸರ್ ಸದ್ಯಕ್ಕೆ.
ಆ ಇದ್ದವ್ರು ಅದಾರ ಅಥವಾ ಮೇಲ್ನೋಟಕ್ಕೆ ಕಂಡು ಬರುತ್ತೆ ನಿಮ್ಗೆ, ಅವ್ರಿಗೆ ಆಸ್ತಿ ಇದೆ, ಸಾಕಷ್ಟು ಆಸ್ತಿ ಇದೆ, ಮನ್ಯಾಗ ನೌಕರಿ ಅದಾರ ಅಂತವ್ರನ್ನೆಲ್ಲ ಡೆಲೀಟ್ ಮಾಡಿ ಡೆಲೀಟ್ ಮಾಡಿ ನೀವು ಅದನ್ನ ಲಿಸ್ಟ್ ಅನ್ನ ಮತ್ತೆ ಆ, ಆ, ಅದನ್ನ ನಿಮ್ ಬಾಡಿ ಒಳಗೆ ಇಟ್ಟು ಅಪ್ರೂವ್ ಮಾಡ್ರಿ ಹೌಸ್ಲೆಸ್ ಲಿಸ್ಟ್.
ಮಲ್ಕೋ ಚಲವಾದಿ.
ಹೊಕ್ರಾಣಿ ಎನಚಗಲ್ ಗ್ರಾಮದಲ್ಲಿ ಕುಡಿಯುವ ನೀರು, ಚರಂಡಿ, ರೇಷನ್ ವಿತರಣೆ, ಗ್ರಂಥಾಲಯ ಬೇಡಿಕೆ, ಮನೆ ಹಂಚಿಕೆ ತಾರತಮ್ಯ, ಸ್ಮಶಾನಕ್ಕೆ ಜಾಗೆ, ಅಂಗನವಾಡಿ ಶಾಲಾ ಕೊಠಡಿ ನಿರ್ಮಾಣ ಸೇರಿದಂತೆ ಮಹಿಳಾ ಶೌಚಾಲಯ, ಅನೇಕ ಮೂಲಭೂತ ಸೌಕರ್ಯಗಳ ಒದಗಿಸುವ ಕುರಿತು ಶಾಸಕರ ಗಮನಕ್ಕೆ ತಂದರು.
ಶಾಸಕರ ಜನಸಂಪರ್ಕ ಸಭೆಯಲ್ಲಿ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ತಾಲೂಕ್ ಪಂಚಾಯತಿ ಇಒ ನಿಂಗಪ್ಪ ಮುಸಳಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಕುಂಟೋಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಜಗದೀಶ್ ನಾಯಕ್, ಗ್ಯಾರಂಟಿ ಅನುಷ್ಠಾನ ಯೋಜನೆಯ ತಾಲೂಕಾ ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರ್, ಪಿಡಿಒ ಪರಶುರಾಮ್ ನಾಯ್ಕೋಡಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು.